ಇದರಲ್ಲಿ ನೀವೇನು ಮಾಡೋಕ್ಕಂದರೆ ಈ ಟ್ರಿಪ್ಸ್ ಮಾಡಿಸಿ ಸಂಬಂಧಪಟ್ಟಂಗೆ ಔಷಧಿಗಳ್ನ ಸ್ಪ್ರೇ ಮಾಡೋದ್ರಿಂದ ಈ ರೋಗನ ಭಾಳ ಜಲ್ದಿ ಹತೋಟಿ ಮಾಡ್ಕೋಬೋದು. ನಮಸ್ಕಾರಪ್ಪ, ಹೆಸ್ರೇನಪ್ಪ ನಿಮ್ಮದು?
ಬಿ ಎಚ್ ಎಮ್ ರೇವಣ್ಣ ರೀ.
ಹ್ಞೂ, ಇದು ನಿಮ್ಮೂರು?
ನಮ್ಮೂರು ಬೆಣಕಲ್ ರೀ ಮೇಡಮ್.
ಹಾಂ, ಎಷ್ಟು ಗಿಡ ನಾಟಿ ಮಾಡೀರಿ? ಎಷ್ಟು ಅಡಿಗೆ ಒಂದೊಂದು?
ನಾನು ಅದನ್ನ ಒಂಬ ಹದಿನಾಲ್ಕು ನೂರ ಐವತ್ತು ಮೇಡಮ್.
ಹದಿನಾಲ್ಕು ನೂರ ಐವತ್ತು
ಹ್ಞೂ
ಮೂರು ಎಕರೆ ನಾಟಿ ಮಾಡೇನಿ ರೀ.
ಹ್ಞೂ ಗಿಡ ಗಿಡದಿಂದ ಗಿಡಕ್ಕೆ
ಒಂಬತ್ತು ಅಡಿಗೆ ಒಂದು ರೀ.
ಒಂಬತ್ತು ಅಡಿ
ಒಂಬತ್ತು ಅಡಿ ರೀ,
ಒಂಬತ್ತು,
ಸಾಲಿನ ಸಾರಿ ಒಂಬತ್ತು ಅಡಿ.
ಒಂಬತ್ತು ಅಡಿ ಸಾಲಿಂದ.
ಸಾಲಿಂದ ಸಾಲು ಒಂಬತ್ತು, ಗಿಡದಿಂದ ಗಿಡಕ್ಕೆ ಒಂಬತ್ತು.
ಹ್ಞೂ ರೀ ಮೇಡಮ್.
ಇನ್ನು ಕಡಿಮೆ ಮಾಡ್ಬೇಕಾಗಿತ್ತು ನೀವು, ಇನ್ನು ಗಿಡ ಜಾಸ್ತಿ ಬರೋದು,
ಇಲ್ಲಮ್ಮ, ಸ್ವಲ್ಪ ಗಾಳಿ ಬಿಸಿಲು ಚೆನ್ನಾಗಿರ್ತದೆ, ರೋಗ ಅದು ಕಡಿಮೆ ಆಕತ್ತಂತ ಮಾಡಿವು.
ರೋಗ ಕಡಿಮೆ ಇರ್ತೈತಂತ ಯೋಚನೆ ಮಾಡಿ ಮಾಡಿರಲ್ಲ.
ನಾಳೆ ಟ್ಯಾಕ್ಟ್ರಿ ಪಾಕ್ಟ್ರಿ ಗಿಡ ಲಾಸ್ ಆಗಲ್ಲ.
ನಮಗೆ ಟ್ಯಾಕ್ಟ್ರಿ ಅಡ್ಡಾಡೋಕೆ ಅನುಕೂಲ ಆಗಲಿ ಅಂತ ಮಾಡಿದ್ದೀವಿ ರೀ ಮೇಡಮ್.
ಹ್ಞೂ ಹ್ಞೂ ಅನುಕೂಲ ಆಗಲಿ ಅಂಥೇಳಿ. ಹ್ಞೂ, ಏನಪ್ಪ ನೀನು ಭಯ ಪಡಬೇಡಪ್ಪ, ಅಲ್ಲ ಚೆನ್ನಾಗೈತೆ ಪ್ಲಾಟ್ ನೋಡಿರಿ ರೈತ್ರೆ.
ಇಲ್ಲೊಂದು ಐತಿ
ಇವು ಗಿಡದಿಂದ ಗಿಡಕ್ಕೆ ಒಂಬತ್ತು, ಬೀದಿ ಸಾಲು ಒಂಬತ್ತು ಮಾಡ್ಯಾರ ಇವರು. ಯಾಕಂದರೆ ಟ್ಯಾಕ್ಟ್ರಲ್ಲಿ ಓಡಾಡೋಕೆ ಅದಕ್ಕೆ ಆರಾಮಾಗಿರಲಿ, ಗಾಳಿ ಬ ಗಾಳಿ ಆಡೋದ್ರಿಂದ ಇರ್ಲಪ್ಪ, ಇರ್ಬೇಕು ಅದು ಗಂಡು ಗಿಡ.
ಇದು ಗಂಡು ಗಿಡಮ್ಮ ಇರ್ಬೇಕಾ
ಹ್ಞೂ, ಹಾಗಾಗಿ
ಅಂತ ನಾನು ಈ ಹುಡುಗರಿಗೆ ಅಲ್ಲಿ ನಾಲ್ಕು ದಿವಸ ಸುಟ್ಟು ವಾದ ಮಾಡಿದೆ.
ಹ್ಞೂ ಎಲ್ಲ ತಳಿ ಇದು ರೆಡ್ ಲೇಡಿ, ರೆಡ್ ಲೇಡಿ ಒಳಗಡೆ ಬರ್ತೈತಿ ತಳಿ ಇದು ಒಂದು ಮಿಕ್ಸ್.
ಇಲ್ಲಪ್ಪ ಮುಂದಾಗ ಹಂಗದ್ದಿಲ್ಲ ಅಂತ ಇವರು. ಹ್ಞೂ
ಏನು ತೊಂದರೆ ಮಾಡಲ್ಲಪ್ಪ, ಏನು ಅದಾಗೆ ಪಾಪ ಇದಾದ್ರೆ ಹಳದಿ ಆಗಿ ಹೋಗತ್ತೆ ಅಷ್ಟು ಬಿಟ್ಟರೆ ನಿಮ್ಗೇನು ತೊಂದರೆ ಮಾಡಲ್ಲ ಅದು.
ಇದು ಚಿಗುರು ಕಂಟ್ರೋಲ್ ಐತ್ರಿ ಮೇಡಮ್. ಚಿಗುರು ಬೇರೆ ಬಂದು ಸೆಪ್ಟೆಂಬರ್ ತಿಂಗಳು ಹತ್ತಕ್ಕೆ ಹಾಕಿದ್ದೀವಿ ರೀ ಮೇಡಮ್ ನಾವು.
ಹ್ಞೂ, ಎಷ್ಟು ತಿಂಗಳು ಅದಾವೆ ರೀ ಗಿಡ ಇವಾಗ? ಸೆಪ್ಟೆಂಬರ್ನಾಗ ಹಾಕಿರಾ?
ಸೆಪ್ಟೆಂಬರ್.
ಸೆಪ್ಟೆಂಬರ್ ಹತ್ತು, October, November, December, January, ಫೆಬ್ರವರಿ ಫೆಬ್ರವರಿ ಹತ್ತಕ್ಕೆ ಐದು ತಿಂಗಳು ತುಂಬ ಕಾಯಿ ಸೆಟ್ ಆಗ್ಬೇಕಾಯ್ತು ಅದು
September, October, November, December, January, February, ಆರು ತಿಂಗಳು, ಐದು. ಹ್ಞೂ, ಐದು ತಿಂಗಳು. ಏನೋ ಸ್ವಲ್ಪ ಕಾಯಿ ಇಲ್ಲ, ಇದು ಇಷ್ಟು ದಿವಸ ಚಳಿ ಇತ್ತಲ್ಲ, ಸ್ವಲ್ಪ ತೊಂದರೆ ಆಗೈತಿ.
ಕ್ಲೈಮೇಟ್.
ಇನ್ಮೇಲೆ ಕರೆಕ್ಟಾಗಿ ಹೂವಿಗೆಲ್ಲ ಮಾಡ್ಕೊಳ್ರಿ ನೀಟಾಗಿ.
ಹ್ಞೂ
ಒಳ್ಳೆ ಹೂವು ಕಾಯಿ ಇಳುವರಿ ಚೆನ್ನಾಗಿ ಬರ್ತೈತಿ, ಚೆನ್ನಾಗೈತಿ. ಎಲ್ಲಿ ನಿಮ್ಗೆ ಅಷ್ಟಕ್ಕೊಂದು ತೊಂದರೆ ಏನಿಲ್ಲ, ಹೂವೆಲ್ಲ ಭಾಳ ಚೆನ್ನಾಗಿ ಬರ್ತೈತಿ, ಚೆನ್ನಾಗೈತೆ ಪ್ಲಾಟ್. ಅದೊಂದಕ್ಕೆ ಭಯ ಬಿದ್ದಿರಿ ನೀವು, ಅಲ್ಲಿ ನಿಮಗೆ ಬಂದೈತೆ ಆದ್ರೂ ಕಂಟ್ರೋಲ್ ಆಗೈತಿ.
ಹ್ಞೂ ರೀ.
ಇದು ಒಂಥರ ರೋಗ ಇದು, ಹಾಂ ಇದೈತಲ್ಲ, ಇದು ಒಂಥರ ರೋಗ ಇದು.
ಹೌದಾ? ಹಾಂ,
ಆದರೂ ಪಾಪ ತನ್ನಟಿಗೆ ತಾನೇ ಕ್ಲಿಯರ್ ಆಗೈತೆ ನೋಡ್ರಿ ಇದು.
ಮತ್ತು ಆ ಗಿಡಕ್ಕೆ ನೋಡಮ್ಮ.
ಹ್ಞೂ, ಆ ಗಿಡಕ್ಕಿಲ್ಲಪ್ಪ, ಇದು ಕೊಂದ ಬಂದೈತಿ, ಕ್ಲಿಯರ್ ಆಗೈತೆ ನೋಡ್ರಿ. ಇದೇನಾನ ಬಂದಿದ್ರೆ ನೀವು ಪ್ಲಾಟ್ ಉಳ್ಸ್ಕೊಳಕ್ಕೆ ಹಾಕೋದಿಲ್ಲ,
ಹ್ಞೂ
ಇದೆ.
ಇದು ಡೇಂಜರ್ ಇದು ಭಾಳ.
ಹ್ಞೂ
ಹ್ಞೂ, ಇದೇನೋ ನಿಮ್ಗೆ ಆಡಿದ್ರೆ ಇಡೀ ಪ್ಲಾಟ್, ಹ್ಞೂ
ಏ ಕಾನ್ಫಿಡರ್ ಹೊಡಿದ್ವಲ್ಲ, ಕಾನ್ಫಿಡರ್ ಹೊಡಿದ್ವಲ್ಲ ನಾವು ಕೈ ಪಂಪಲ್ಲೇ ಹೊಡೆದೀವಿ, ನಾವೇನು ಪೆಟ್ರೋಲ್ ಪಂಪು ಯೂಸ್ ಮಾಡಿಲ್ಲಮ್ಮ.
ಇದು ಇಡೀ ಪ್ಲಾಟ್ ಉಳಿತಿದ್ದಿಲ್ಲ. ಹೌದಲ್ಲಪ್ಪ? ಹ್ಞೂ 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 ಭಯ ಪಡಬೇಡ ಬಿಡ್ರಿ, ಅದು ರೋಗ ವೈರಸ್ ಅಲ್ಲ ಅದು.
ಹಾಂ, ಎಲ್ಲಿ ಅಡಿಗೆ ಹೊಡಿ ಅಂತ ಹೇಳಿದ್ದು ನಾನು.
ನೀವು ಹದಿನೈದು ದಿವ್ಸಕ್ಕೆ ಹಂಗೆ ಬೇಕಾದ್ರೆ ಬರ್ರಿ ಮೇಡಮ್, ನಿಮ್ಗೆ ಪೇ ಮಾಡ್ತೀನಿ ನಾನು.
ಹ್ಞೂ ನಾ ಇಲ್ಲಪ್ಪ ಬರ್ತೇನೆ ತಾಳ್ರಿ. ಮಾಹಿತಿ ಯಾರು ಮತ್ತೆ ಕೇಳಕ್ಕೆ ಹೋಗ್ಬೇಡ್ರಿ ನೀವು, ಮತ್ತೆ ಸುಮ್ಮನೆ ಹುಳ ಬಿಡ್ತಾರ.
ಹಾಂ,
ಹ್ಞೂ ಹ್ಞೂ
ಹ್ಞೂ, ತಲೆಗ ಮತ್ತೆ ಅವ್ರಿಗೆ ಗೊತ್ತಿರಲ್ಲ ವೈರಸ್ ಅಂತಾರೆ, ನಿಮ್ಗೆ ಅದನ್ನ ಕ್ಲಿಯರ್ ಮಾಡ್ಕೊಡ್ತೀನಿ ನಾನು.
ಏ ಇಲ್ರಿ, ನಮ್ಮಣ್ಣ
ಹ್ಞೂ
ಹಾಂ
ಇಂಡಿಯನ್ ಆಯಿಲ್ ಇದು ಐತಲ್ರಿ, ಇಂಡಿಯನ್
ಹ್ಞೂ
ಹ್ಞೂ
ಅವರು ಇವತ್ತು ಬರ್ತೀನಿ ಅಂದ್ರಿ.
ಹ್ಞೂ
ನೋಡಂತಡಿ, ನಮ್ಮ ಏರಿಯಾದಾಗಿರೋರಿಗೆ ಅನುಭವ ಇರ್ತದೆ ಅಂತ ನಾನು ನಿಮಗೆ ಫೋನ್ ಹಚ್ಚಿದ್ದೀನಿ.
ಇಲ್ಲ, ನೀವು ಬೇಕಾದ್ರೆ ಇಲ್ಲಿಗ ವರ್ಲಾಳ ಗಂಗಾಧರ್ ಅಂತ ಅದಾರ, ವರ್ಲಾಳ ಗಂಗಾಧರ್ ಬಿ ಅಂತ.
ಆಮೇಲೆ ಷಣ್ಮುಖಯ್ಯ, ಗಂಗಾಧರ್.
ಹ್ಞೂ, ಅವರೆಲ್ಲ
ಸಣ್ಣ ಕಾಯಿ ಗಂಡು ಗಿಡ ಅದೇ ಬಂತು ಪಾಪ ಅವನು
ಹ್ಞೂ ಅವು
ಕೊಡ್ತಿ. ಅದು ಭಾಳ ಬಂದಿಲ್ಲ ನೀವು ನಮ್ಮದ್ರಾಗ, ಸ್ವಲ್ಪ ಪ್ರಮಾಣದಾಗ ಅದಾವ.
ಹ್ಞೂ ಇಲ್ಲ, ಚೆನ್ನಾಗದ ಗಿಡ ಮಾತ್ರ ಭಾಳ ಚೆನ್ನಾಗಿ ಮಾಡ್ಕೊಂಡಿರಿ.
ಅಲ್ಲೇ ಒಂದು ಐತೆ ಬರಮ್ಮ.
ನಾವು ಅಲ್ಲಿಗೆ ದೂರ ಅದಾವಮ್ಮ ಡ್ರಿಪ್ ಎಲ್ಲೋ ಒಂದು ಬಡ್ಡಿ
ಇದು ಇದೈತಲ್ಲಪ್ಪ, ಇದು ಹೆಂಗೆ ಕುಂತೈತಲ್ಲ ಕಾಯಿ, ಹಿಂಗೆ ಸೆಟ್ಟಿಂಗ್ ಆಕತ್ ನೋಡಿ ಇದು.
ಹ್ಞೂ ಹ್ಞೂ
ಹ್ಞೂ
ಇವಾಗ ಚೆನ್ನಾಗಿ ಬೆಳೆಸಿಲ್ಲಮ್ಮ.
ಚೆನ್ನಾಗಿ ಚೆನ್ನಾಗೈತಪ್ಪ, ಭಾಳ ಚೆನ್ನಾಗಿ ಬೆಳೆಸಿರಿ.
ನಾನು ಮೂರು ತಿಂಗಳಿಗೆ ಒಮ್ಮೆ ಹೊಡಿಸೀನಿ.
ಒಳ್ಳೆ ಕಸು. ಎಷ್ಟು ಖರ್ಚು ಮಾಡಿರಿ ಎಲ್ಲ ಇಲ್ಲಿಗೆ?
ನಾವು ಏನು ಭಾಳ ಏನು ಖರ್ಚು ಮಾಡಿಲ್ಲ.
ಹ್ಞೂ
ಮೊನ್ನೆ ಸಾಯಿ ಸ ಯಾವುದೋ ಒಂದು ಡ್ರಿಪ್ ಹಾಕೀವಿ, ಒಂದು ಮೂರು ಸಲ ಗೊಬ್ಬರ ಕೊಟ್ಟಿವಿ.
ಹ್ಞೂ ಮ್ಯಾ ಹ್ಞೂ ಗೊಬ್ಬರ ಯಾವ ಥರ ಕೊಟ್ರಿ?
ನೆಲದಾಗ ಡಿ ಎ ಪಿ ಬಗದು ಹಾಕೀವಿ ನಾವು.
ಬರೀ ಡಿ ಎ ಪಿ ಒಂದು ಕೊಟ್ಕಂತ ಬಂದಿರಿ, ಬೇರೆ ಹತ್ತು ಇಪ್ಪತ್ತಾರು ಕೊಟ್ಟಿರಿ.
ಡಿ ಡಿ ಎ ಪಿ ಒಂದು ಡಿ ಎ ಪಿ ಇಲ್ಲ ಹತ್ತು ಇಪ್ಪತ್ತಾರು ಕೊಟ್ಟಿವಿ. ಡಿ ಎ ಪಿ ಆ ಸಾಯಿಲ್ ಸಟ್ಟು ಕೊಟ್ಟೀವಿ.
ಹ್ಞೂ ಸಾಯಿಲ್ ಸೆಟ್ ಕೊಟ್ಟಿರಿ.
ಹ್ಞೂ ಅಲ್ಲಿ ಇದ್ದದ್ದು ಹೇಳ್ಬೇಕು.
ಹ್ಞೂ ಹ್ಞೂ ಹೌದೌದು. ಇಲ್ಲ ಚೆನ್ನಾಗಿ ಮಾಡಿ, ಭೂಮಿ ಚೆನ್ನಾಗೈತೆ ಎಲ್ಲರ್ಕಿನ್ನ.
ಹ್ಞೂ
ಮೇನ್ ಐತಲ್ಲ ಭೂಮಿ ತಾಕತ್ತೈತಿ, ಹಂಗಾಗಿ ಒಳ್ಳೆ ಇಳುವರಿ ಬಂದೈತಿ. ಹ್ಞೂ ಅದೇ ಇವು ನಾನು ಹೇಳಿದ್ನಲ್ಲ ಈಗ ಹಳದಿ ಆಗಿ ಈ ಥರ ಹಾಕವಪ್ಪ ಅಂದ್ನಲ್ಲ, ಅವು ಲಾಸ್ಟಿಗೆ ಏನು ಹಾಕವು ಈ ಥರ ಆಗ್ಬೋದು ನಿಮ್ಗೆ ಅಷ್ಟೇ, ಬೇರೆ ಗಿಡಕ್ಕಂತ ತೊಂದರೆ ಮಾಡಲ್ಲ.
ಹ್ಞೂ
ಹ್ಞೂ
ನೀರು ತಪ್ಪು, ನೀರು ದೂರ ಇರೋ.
ಹಾಂ ಬಡ್ಡಿ ಬಡ್ಡಿ ತೋರಿಸಿರ ಅದನ್ನ, ಬಡ್ಡಿ ಕೊಳೆ ರೋಗ ಬಂದಿರ್ತೈತಿ ಅಂದ್ರೆ ಮುರಿದು ಬಿಟ್ಟಿರಲ್ಲ ನೀವು.
ಎಲ್ಲ ಮುಗಿದು.
ಹ್ಞೂ ಅದು ಬಡ್ಡಿಯಾಗ ಬೇರು ಕೊಳ್ತಿರ್ತೈತಿ, ಪಾಪ ಭಯ ಬಿದ್ದು ವೈರಸ್ ಅಂತ ಮುರಿದ್ಬಿಟ್ಟಿರಿ.
ಹ್ಞೂ ಏ ಕಡ್ದ ಬರ್ತಿದ್ವಿ ಬಾಗಿಲಿ ರೆಡಿ ಮಾಡಿ.
ಅಯ್ಯೋ ಇಲ್ಲ ಬಿಡಪ್ಪ, ಕ್ಲಿಯರ್ ಆಕತಿ. ನೀರೊಂದೇ ಅದು ಗುಂಡೊಂದು ತಪ್ಸಿ ಹೇಳ್ರಿ ಸಾಕು, ಇನ್ನು ಬಡ್ಡಿಗೆ ಇರಬಾರ್ದು.
ಗುಂಡು ತಪ್ಪಿಸ್ಬಿಡ ನೀರು ಎಳ್ಕೋಬೇಕಲ್ಲ.
ಹ್ಞೂ ಗುಂಡು ತಪ್ಸ್ಲೇಬೇಕಪ್ಪ, ಮತ್ತು ಕೊಳೆ ರೋಗ ಸ್ಟಾರ್ಟ್ ಆಗಿಬಿಡ್ತೈತಿ.
ಒಂದ ಸಾಕೇನು ಒಂದು ಹಾಕಣಮ್ಮ ಡ್ರಿಪ್ಪು.
ಇಲ್ಲಪ್ಪ ಎರಡು ಸೈಡ್ ಬರೋಕ್ಕೆ ಒಂದು ಎಳೀರಿ, ಈಗ ಅದನ್ನ ಎಳ್ಕೊಂಡ್ರೆ ಎಲ್ಲಿ ಬರುತ್ತೆ ನೋಡ್ಕೊಂಡು ಈ ಕಡೆಗೆ ಕೇಳ್ರಿ.
ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿಂದ ನೀರು ಬ್ಯಾಸ್ಗೆ ಎಲ್ಲ ನೀರು ಭಾಳ ಕೊಡ್ಬೇಕು ನೀವು.
ಅಲ್ಲ, ನಮ್ಮ ಎರಡು ಮೋಟ್ರ್ ಅದಾವ ಬಿಡಮ್ಮ. ಒಂದು ಮೋಟ್ರ ಕಂಟಿನ್ಯೂ ಹೊಡಿತೀವಿ, ಒಂದು.
ಧನ್ಯವಾದ ರೈತ್ರೆ.